ಪ್ರಸ್ತುತ ವಾಸ್ತವಿಕ ಬದುಕಿನಲ್ಲಿ ನಮಗೆ ಹನ್ನೆರಡನೇ ಶತಮಾನದ ಶರಣೆಯರ ಬದುಕು ಮಹಿಳೆಯರಿಗೆ ತುಂಬ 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 ಅವಶ್ಯಕವಾಗಿರ್ತಕ್ಕಂತಹ ಒಂದು ಸನ್ನಿವೇಶದಲ್ಲಿ ನಾವು ಇವತ್ತಿಲ್ಲಿದ್ದೇವೆ. ಆ ಮಗು ಎಷ್ಟು ಚಂದ ಹೇಳ್ತು, ನನ್ನ ಹಣೆ ಮೇಲೆ ವಿಭೂತಿ ಇದ್ದಾಗ ಹಣೆ ಬರ ಕುಂತು ನಾನು ಯಾಕೆ ವಿಚಾರ ಮಾಡಲಿ, ನನ್ನ ಕೈಯಲ್ಲಿ ಇಷ್ಟಲಿಂಗ ಇರಬೇಕಾಯ್ತಂದ್ರೆ ಆಯುಷ್ಯ ರೇಖೆ ಕುರಿತು ನಾನು ಯಾಕೆ ವಿಚಾರ ಮಾಡಲಿ ಅಂತಕ್ಕಂಥ ಎರಡೇ ಎರಡು ಸಾಲು ಸಾಕು, ನಾವು ಶರಣ ಸಾಹಿತ್ಯ ಎಷ್ಟು ವಿಶಿಷ್ಟವಾಗಿತ್ತು ಪ್ರಪಂಚಕ್ಕೆ ಅಂತೇಳಿ ಅರ್ಥ ಮಾಡ್ಕೊಳ್ಳಿಕ್ಕೆ. ನಮಗೆಲ್ಲ ಗೊತ್ತಿದೆ, ಒಂಬೈನೂರು ಸಾವಿರ ವರ್ಷಗಳ ಕೆಳಗೆ ಇವತ್ತಿನ ಕಾಲದಲ್ಲೇ ಈಗಂತೂ ದಿನನಿತ್ಯ ನಾವು ಪೇಪರ್ಗಳಲ್ಲಿ ನೋಡಿದರೆ ಹೆಣ್ಮಕ್ಳು ಭಯಾನಕ ವಾತಾವರಣದಲ್ಲಿ ಬದುಕ್ತಿದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ಇಷ್ಟು ಮುಂದುವರೆದಂಥ ಸಂದರ್ಭದಲ್ಲಿ ಒಂಬೈನೂರು ವರ್ಷಗಳ ಕೆಳಗೆ ಹೆಂಗಿತ್ತು ನಮ್ಮ ಪರಿಸ್ಥಿತಿ? ಮಾತೃದೇವೋಭವ ಅಂತಕ್ಕಂಥದ್ದು ಹೆಣ್ಣಿಗೆ ಪ್ರಥಮ ಸ್ಥಾನ ಆದ್ಯತೆ ಇತ್ತು, ಕರೆಕ್ಟ್. ಆದರೆ ದೇವ್ರನ್ನ ಹೆಂಗ ಜಗಲಿ ಮೇಲೆ ಕುಂದ್ರಿಸಿ ಸುಮ್ಮನೆ ಕುಂದ್ರ ಅಂತೇಳಿ ಹೇಳ್ತೀವೋ ಹಾಗೆ ಹೆಣ್ಣು ಮಕ್ಕಳ ಒಂದು ಪರಿಸ್ಥಿತಿ ಇತ್ತು. ಹೆಣ್ಣನ್ನ ಪುರುಷನಿಗೆ ದಾನವಾಗಿ ಕೊಡಲಾಗ್ತಿತ್ತು. ಎಷ್ಟು ಚಂದ ಹೇಳ್ತಿದ್ರಲ್ವಾ, ಮಗಳ ಮದುವೆ ಮಾಡಿ ಕೈ ತೊಳ್ಕೊಂಬಿಟ್ಟೆ, ಮಗಳ ಮದುವೆ ಮಾಡಿ ಕೈ ತೊಳ್ಕೊಂಡೆ ಅಂದವ್ರಿಗೆಲ್ಲ ಜಗಳ ಆಡ್ತೀನಿ ನಾನು, ಇವತ್ತಿಗೂ ಜಗಳ ಆಡ್ತೀನಿ ನಾನು. ಗಂಡು ಹುಡುಗನ ಮದುವೆ ಮಾಡಿ ಕೈ ತೊಳ್ಕೊಂಡೆ ಅಂತ ಯಾರು ಹೇಳೋದೇ ಇಲ್ಲ ಅಲ್ವಾ ಅಣ್ಣ? ನಮ್ಮ ಮದುವೆ ಮಾಡಿ ಯಾಕೆ ಕೈ ತೊಳ್ಕೊತೀರಿ ನಾವು, ನಮ್ಗೆ ಅಷ್ಟು ಭಾರನ ನಾವು. ಹೆಣ್ಣು ಅಂದರೆ ಸೆರಗಿನ ಕೆಂಡ, ಸತ್ಯ ವಾತಾವರಣ ಹಂಗಿತ್ತು. ಅಂತಹ ಸಂದರ್ಭದಲ್ಲಿ ಹೆಣ್ಣನ್ನ ಗಂಡನ ಮನೆಗೆ ದಾನವಾಗಿ ಕೊಡಲ್ಪಡ್ತಿತ್ತು. ದಾನವಾಗಿ ಬಂದ ಹೆಣ್ಣು ಭೋಗದ ವಸ್ತುವಾಗಿ, ಹೆರಿಗೆಯ ಯಂತ್ರವಾಗಿ, ಅಡಿಗೆ ಮನೆಯನ್ನೇ ಅವಳ ಕಾರ್ಯಕ್ಷೇತ್ರವನ್ನಾಗಿ ಮಾಡಿಕೊಂಡು ಇಲ್ಲೇ ಇರಬೇಕು, ಉಸಿರೆತ್ತಬಾರ್ದು ಅನ್ನುವಂಥ ಆ ಸಂದರ್ಭದಲ್ಲಿ ಅಣ್ಣ ಬಸವಣ್ಣನವರ ಒಂದು ಪರಿಶ್ರಮದ ಫಲವಾಗಿ ಹೆಣ್ಮಕ್ಳು ಎಷ್ಟು ಎತ್ತರಕ್ಕೆ ಬೆಳೆದ್ರು ಅಂಥೇಳಿ ನಾವು ನೋಡ್ತಾ ಹೋದಾಗ, ಒಬ್ಬರ ಬಗ್ಗೆನೇ ಮಾತಾಡಬೇಕಾದ್ರೆ ನಮಗೆ ವಾರಗಟ್ಟಲೆ ಬೇಕಾಗುತ್ತೆ. ಇಲ್ಲಿ ಸಂಕ್ಷಿಪ್ತವಾಗಿ ಒಬ್ಬೊಬ್ಬರದೇ ಒಂದೊಂದೇ ಒಂದೊಂದೇ ಸಣ್ಣ ಸಣ್ಣ ಸನ್ನಿವೇಶಗಳನ್ನು ಒಂದು ಹತ್ತು ನಿಮಿಷದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಕಾಲಮಾನಕ್ಕನುಗುಣವಾಗಿ ನಾವು ನೋಡಿದರೆ ಜೇಡ್ರ ದಾಸಿಮಯ್ಯನವರು ನಮಗೆ ಮೊದಲು ಸಿಗ್ತಾರೆ. ಅವ್ರ ಹೆಂಡತಿ ದುಗ್ಗಳೆ ನಮಗೆ ಮೊದಲನೇ ಶರಣೆಯಾಗಿ ಕಾಣಸಿಗ್ತಾರೆ. ಜೇಡ್ರ ದಾಸಿಮಯ್ಯನವ್ರು ಹೆಂಗಿದ್ರು ಅಂತಂದರೆ, ಅವರು ನಮಗೆಲ್ಲ ಗೊತ್ತಿರುವಂಗೆ ನೇಯ್ಗೆ ಕಾಯಕವನ್ನು ಮಾಡ್ಕೊಳ್ತಾ ಬಡತನದಲ್ಲಿದ್ದು ನನ್ನ ಹೆಣ್ಮಕ್ಳು ಹೆಂಗಿರ್ಬೇಕು ನನ್ನ ಹೆಂಡತಿ ಅಂತಂದರೆ ಇದ್ದದ್ರಲ್ಲೇ ಜೀವನ ಮಾಡ್ಬೇಕಾಕಿ, ಅತಿ ಆಸೆ ಮಾಡಬಾರ್ದು, ಬಂದು ಹೋಗೋರಿಗೆಲ್ಲರಿಗೂ ಚಂದನಾಗಿ ಮಾತಾಡಿಸ್ಬೇಕು, ಅಂತ ಹೆಂಡತಿ ಎಲ್ಲಿ ಸಿಗ್ತಾಳೆ ನನಗಂತೇಳಿ ಅವ್ರ ಊರು ಮುದನೂರ್ಲಿಂದ ಹಿಡ್ಕೊಂಡು ಗುಲ್ಬರ್ಗಾ ಜಿಲ್ಲೆಯ ಗೊಬ್ಬೂರ್ ತನಕ ಕನ್ಯೆ ಹುಡ್ಕಕ್ಕೆ ಹೋಗ್ತಾರಂತ. ಆ ಗಬ್ಬೂರ್ನಲ್ಲಿ ಸಿಗ್ತಾಳ ಹೆಣ್ಮಗಳು. ಅವ್ರು ಹೆಂಗೆ ಪರೀಕ್ಷೆ ಮಾಡ್ತಾರೆ ನೋಡ್ರಿ, ನಿಜವಾಗ್ಲೂ ಕೂಡ ನಮಗೆ ಶರಣರು ಸ್ವಯಂವರ ಪದ್ಧತಿ ಇಟ್ಕೊಂಡಿದ್ರೇನು ವಿಭಿನ್ನವಾದದ್ದು ಅಂತ ಗೊತ್ತಾಗುತ್ತೆ.
ಎಷ್ಟು ಅದ್ಭುತವಾಗಿ ನನಗೆ ಅದನ್ನು ಓದ್ತಾ ಹೋದಂಗೆಲ್ಲ ಮೈ ರೋಮಾಂಚನ ಆಗುತ್ತೆ. ಒಂದು ಕೈಯೊಳಗ ಅಕ್ಕಿ ಗಂಟು ಇಟ್ಕೊಂಡಿರ್ತಾರಂತೆ, ಅದ್ರೊಳಗ ಉಸುಗು ಮಿಶ್ರಣ ಮಾಡಿರ್ತಾರೆ. ಇನ್ನೊಂದು ಕೈಯೊಳಗ ಎರಡು ಕಬ್ಬು ಇಟ್ಕೊಂಡಿರ್ತಾರಂತೆ, ಸಣ್ಣ ಸಣ್ಣದು ಉದ್ದೊಂದು ಎರಡಿದ್ರದ್ದು ಕಬ್ಬು ಇಟ್ಕೊಂಡು ಬಂದು ಹೇ ಎಂಥ ಹೆಂಡತಿ ಬೇಕಂತಂದರೆ ನೀರೇ ಇಡ್ಲಾರ್ದೆ, ಕಟ್ಟಿಗೆಯನ್ನು ಹೊತ್ತಿಸಿ ಬೆಂಕಿ ಹಚ್ಚಲಾರ್ದೆ ಈ ಅಕ್ಕಿಯಿಂದ ಪಾಯಸ ಮಾಡಿ ಬಡಿಸ್ಬೇಕು. ನೀರು ಬಳಸಬಾರ್ದು, ಕಟ್ಟಿಗೆನೂ ಬಳಸಬಾರ್ದು, ಅಕ್ಕಿಲಿಂದ ಪಾಯಸ ಮಾಡ್ಬೇಕು. ಅಕ್ಕಿಯಾಗ ಉಸುಗೈತಿ, ಹೆಂಗೆ ಮಾಡ್ಬೇಕ್ರಿ? ತಲೆ ಕೆಟ್ಟೆ ಇವನೊಬ್ಬ ಹುಚ್ಚ ಅಂತ ಅನ್ಕೋಬೇಕು ಸಾಮಾನ್ಯವಾಗಿ ಎಲ್ಲರೂ. ಅತ್ಯಂತ ಕಿರಿಯ ವಯಸ್ಸಿನ ಚಿಕ್ಕ ಹುಡುಗಿ ಆಗಿರ್ತಕ್ಕಂಥ ದುಗ್ಗಳೆ ಎಂಥ ಟ್ಯಾಲೆಂಟೆಡ್ ಹುಡುಗಿ ಆಗಿದ್ಲು. ಆಯ್ತಂತೇಳಿ ಒಪ್ಕೊಂಡು ಒಂದು ಕಬ್ಬನ್ನು ಹಿಂಡಿ ನೀರು ಮಾಡಿ ಅದ್ರಾಗ ಅಕ್ಕಿ ಜಾಲಿಸ್ತಾಳ. ಅಕ್ಕಿ ಜಾಲಿಸಿದ್ರೆ ಉಸುಕು ಬೇರೆ ಆಗುತ್ತಲ್ವ? ಆ ಕಬ್ಬಿನ ರಸದಲ್ಲಿ ಅಕ್ಕಿ ಜಾಲಿಸಿ ಇನ್ನೊಂದು ಕಬ್ಬಿನ ರಸವನ್ನು ಕುದಿಯಕ್ಕಿಟ್ಟು ಆ ಹಿಂಡಿದ ಕಬ್ಬನ್ನ ಕಟ್ಟಿಗೆ ಇರಲಾರ್ದೆ ಬೆಂಕಿ ಹಚ್ಚಿ ಪಾಯಸ ಮಾಡಿ ಬಡಿಸಿ ಆ ಪರೀಕ್ಷೆಯಲ್ಲಿ ಪಾಸಾಗಿ ದಾಸಿಮಯ್ಯನ ಹೆಂಡತಿ ಆಗ್ತಾಳೆ. ಎಂಥ ಅದ್ಭುತವಾದ ಶರಣೆ. ಅತ್ಯಂತ ಕಿರಿ ವಯಸ್ಸು, ಯಾವ ಪಿ ಎಚ್ ಡಿ ಮಾಡಿದ್ದಿಲ್ರಿ ಆಕಿ. ಸಣ್ಣ ಹುಡುಗಿ, ಬುದ್ಧಿಗೆ ಪಿ ಎಚ್ ಡಿ ಬೇಕಾಗಿಲ್ಲ, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಆಕಿನ್ನ. ಅದಕ್ಕೆ ದಾಸಿಮಯ್ಯನವರು ಎಷ್ಟು ಅದ್ಭುತವಾಗಿ ಹೊಗಳ್ತಾರೆ. ಬಂದುದ ಪರಿಣಾಮಿಸುವಳು, ಬಂದುದರಲ್ಲಿ ಬದುಕುವಳು, ಬಂದುದ ಪರಿಣಾಮಿಸುವಳು, ಬಂದು ಬಳಗವ ಮರಿಸುವಳು, ದುಗ್ಗಳೆಯ ತಂದು ಬದುಕಿದೆನ ಕಾಣ ರಾಮನಾಥ ಅಂತೇಳಿ. ಇದ್ದದ್ರಾಗೇ ಜೀವನ. ಈಗ ಈಗಿನ ಕಾಲದಾಗ ನಿಜವಾಗ್ಲೂ ತಾಯಿ ಅಂದರೆ ನಾವು ಬಹಳ ಸಂಖ್ಯೆಯಲ್ಲಿ ನಾವೇ ಇದ್ದೀವಿ ಇಲ್ಲಿ. ಈ ದುಗ್ಗಳೆಯ ಈ ಒಂದು ಬದುಕು ಆ ಗಂಡಾಕಿಗೆ ಹೊಗಳಿರ್ತಕ್ಕಂಥ ರೀತಿನಲ್ಲಿ ನಾವಿದೀವಾ? ನಾವು ಹಂಗೆ ಜೀವನ ಮಾಡಬೇಕಾಗಿದೆ. ಪಕ್ಕದ ಮನೆಯವ್ರದ್ದು ಇನ್ನೊಬ್ರದ್ದು ಮುಂದ್ಲವ್ರದ್ದು ನೋಡಿ ನಾವು ಯಾಕೆ ಅಲ್ಪತೃಪ್ತರಾಗ್ತ ನಾವೇನಂತೀವಿ, ಅತಿ ಆಸೆಗೆ ಹೋಗ್ತಾ ಇದ್ದೀವಿ. ಅವ್ರಂಗೆ ಅಲ್ಪತೃಪ್ತಿ ನಮ್ಗೆ ಯಾಕೆ ಬರ್ತಾ ಇಲ್ಲ? ದುಗ್ಗಳೆದ ಇದು ಒಂದು ಘಟನೆ, ಜೇಡರ ದಾಸಿಮಯ್ಯನವರು ಅವಳನ್ನು ಹೊಗಳಿರ್ತಕ್ಕಂಥ ಆ ಒಂದು ಘಟನೆ ನಮಗೆ ಹೆಣ್ಮಕ್ಳಿಗೆ ಇವತ್ತಿಗೆ ತುಂಬ ಸ್ಫೂರ್ತಿದಾಯಕವಾಗಿ ನಿಲ್ಲುತ್ತೆ. ಇದು ಒಂದು ನಮೂನೆ. ಆದರೆ ನಮಗೆ ಮುಂದೆ ಶರಣ ಸಾಹಿತ್ಯದಲ್ಲಿ ವಚನಕಾರ್ತಿಯಲ್ಲಿ ಪ್ರಪಥ ಪ್ರಥಮವಾಗಿರ್ತಕ್ಕಂತಹ ಮಹಾನ್ ಶರಣೆ ವೈರಾಗಿಣಿ, ವೀರ ವೈರಾಗಿಣಿ ಅಕ್ಕ ಮಹಾದೇವಿ ಕಾಣಸಿಗ್ತಾಳೆ. ನಮಗೆಲ್ಲ ಗೊತ್ತೇ ಇದೆ. ಅಕ್ಕ ಮಹಾದೇವಿದು ಸಾಕಷ್ಟು ಘಟನೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಅಲ್ಲಿ ಬಸವ ಕಲ್ಯಾಣಕ್ಕೆ ಬಂದಾಗ ಅಲ್ಲಮ ಪ್ರಭುಗಳನ್ನು ಅವಳನ್ನು ಸತ್ವ ಪರೀಕ್ಷೆ ನಾಳೆಗೆ ಮಾಡ್ತಾರೆ, ಇವತ್ತೇ ಅವ್ರಿಗೆಲ್ಲರಿಗೆ. ಇದು ನನಗೆ ನಿಜವಾಗ್ಲೂ ಕೂಡ ಓದಬೇಕಾದ್ರೆ, ನಾವು ಶರಣ ಸಾಹಿತ್ಯವನ್ನು ಓದಬೇಕಾದ್ರೆ, ಆಮೇಲೆ ಹರಿಹರನ ರಗಳೆಗಳನ್ನು ಓದಬೇಕಾದ್ರೆ ಅಲ್ಲಿ ಬರ್ತದ, ನಾಳೆಗೆ ಅಕ್ಕ ಮಹಾದೇವಿ ಬರ್ತಾಳನ್ನೋ ಸುದ್ದಿ ಅಲ್ಲಮ ಪ್ರಭುಗಳಿಗೂ ಗೊತ್ತಿತ್ತು. ಕಾಯ್ತಿದ್ರಂತ ನೋಡ್ರಿ, ನಾಳೆಗೆ ಬರ್ತಾಳೆ, ನಾಳೆಗೆ ಬರ್ತಾಳೆ, ನಾಳೆಗೆ ಯಾರು ಬರಾಕತ್ತಾರ? ಅಕ್ಕ ಮಹಾದೇವಿ ಬರಾಕತ್ತಾಳ. ಅಕ್ಕಿಗೆ ಒಳಗಡೆ ಭಯ ಭಯ, ಏನು ಕೇಳ್ತಾರ ಏನಿಲ್ಲ. ಅಣ್ಣ ಬಸವಣ್ಣನವ್ರನ್ನ ನೋಡ್ಬೇಕಂತಕ್ಕಿ ಅಲ್ಲಿಂದ ಬರಾಕತ್ತಾಳ. ಅಣ್ಣ ಬಸವಣ್ಣನವ್ರನ್ನ ಕಾಣ್ಬೇಕಂತ ಹಪಹಪೆಯಲ್ಲಿ ಅಕ್ಕಿ ಬರಾಕತ್ತಾಳ. ಅವಳನ್ನ ಕಾಣುವ ಆತುರದಲ್ಲಿ ಶರಣರು ಕುಂತಾರ. ವೈರ ವಿರಾಗಿಣಿಯ ಮಹಾಚೇತನ ಒಂದು ಕಲ್ಯಾಣದೆಡೆಗೆ ಸಮೀಪಿಸುತ್ತಿದೆ ಕಾಣ ಬಸವಣ್ಣ ಅಂಥೇಳಿ ಅಲ್ಲಮ ಪ್ರಭುಗಳು ಮತ್ತು ಬಸವಣ್ಣರ ಮಧ್ಯದಲ್ಲಿ ಅದ್ಭುತವಾಗಿರ್ತಕ್ಕಂಥ ಚರ್ಚೆ ನಡೀತದಲ್ಲ, ನಮಗೆಲ್ಲ ಸರಳವಾಗಿ ಗೊತ್ತೈತೆ. ಅಲ್ಲಿಗೆ ಬಂದಾಗ ಆಕಿಗೆ ಏನೆಲ್ಲ ಪರೀಕ್ಷೆ ಮಾಡ್ತಾರೆ, ಗಂಡನ ಹೆಸರು ಹೇಳಿ ಒಳಗೆ ಬಾ ಅಂತಾರೆ. ಹೇಳ್ತಾಳೆ ಆಕಿ ಗಂಡನ ಹೆಸರು ಸುಲಭವಾಗಿ ಹೇಳ್ತಾಳೆ. ಯಾವಾಗಾಗಿತ್ತವ ನಿನ್ನ ಮದುವೆ ಅಂತೇಳಿ ನಾವು ಸಾಕಷ್ಟು ಪರೀಕ್ಷೆ ಮಾಡಿದಾಗ ಎಂತ ಅದಕ್ಕೆ ಹೇಳ್ತಾರೆ, ಚಿಕ್ಕ ವಯಸ್ಸಿನಲ್ಲಿ ನಾವು ಬಿತ್ತಿದ್ದು ಹೆಮ್ಮರವಾಗಿ ಬೆಳಿತೈತೆ ಅಂತ ಅನ್ಲಿಕ್ಕೆ ಉರಕ್ಕೆ ಜೌವನ ಬಾರದ ಮುನ್ನ, ಎಷ್ಟು ಚಂದ ಹೇಳ್ತಾಳೆ, ಉರಕ್ಕೆ ಜೌವನ ಬಾರದ ಮುನ್ನ, ಮನಕ್ಕೆ ಬಯಕೆ ತೋರದ ಮುನ್ನ ನಮ್ಮವರಂದೇ ಮದುವೆಯ ಮಾಡಿದರು ಸಿರಿಶೈಲ ಮಲ್ಲಿಕಾರ್ಜುನನಿಗೆ. ಅಂದೇ ಎಂದ ನನಗೆ ಎಂಟನೇ ವಯಸ್ಸಿದ್ದಾಗ ಕೈಯಾಗಿ ಇಷ್ಟ ಲಿಂಗ ಇಟ್ಟು ಇವನೇ ನಿನ್ನ ಗಂಡ ಅಂತ ಹೇಳಿ ಹೋಗ್ಬಿಟ್ಟಿದ್ರು ನಮ್ಮ ಗುರುಗಳು. ಮುಗಿತ್, ಹೆಮ್ಮರವಾಗಿ ಬೆಳೆದೋಗ್ಬಿಡ್ತು. ಅಂದೇ ಮದುವೆ ಮಾಡಿದರು. ಈ ಮುಂದಿನ ಸಾ ನನ್ನೊಳಗೆ ನಾನು ಹೆಂಗೂಸೆಂಬ ಭಾವ ಮೂಡದ ಮುನ್ನ ನಮ್ಮವರಂದೇ ಮದುವೆ ಮಾಡಿದ್ದರು. ನಾನು ಹೆಣ್ಮಗಳು, ನನ್ನೊಳಗೆ ಬಯಕೆಗಳದವ, ನನಗೊಬ್ಬ ಪುರುಷ, ಇದೆಲ್ಲ ನನಗೆ ಏನೇನು ಗೊತ್ತಿಲ್ಲ. ನಾನು ಹೆಂಗೂಸೆಂಬ ಭಾವ ಮೂಡದ ಮುನ್ನ ನಮ್ಮವರಂದೇ ಮದುವೆಯ ಮಾಡಿದ್ದರು. ಎಂಥ ಅದ್ಭುತವಾಗಿರ್ತಕ್ಕಂಥ ಮಾತಿದು ನಮಗೆ ಅಂತ ಅನಿಸುತ್ತೆ. ಯಾಕಂದರೆ ಹೆಣ್ಣೊಬ್ಬಳು ಮನಸ್ಸು ಮಾಡಿದ್ಲಂತಂದರೆ ಸಂಸಾರದಿಂದ ಅದಕ್ಕಿಂತ ಅದ್ದು ಉನ್ನತವಾಗಿರ್ತಕ್ಕಂಥ ಆಧ್ಯಾತ್ಮಿಕ ಶೃಂಗಾರವನ್ನು, ಅಲೌಕಿಕ ಶೃಂಗಾರವೇ ನಮ್ಮ ಅಕ್ಕ ಮಹಾದೇವಿಯ ಜೀವನದಲ್ಲಿ ನಾವು ಸಾಕಷ್ಟು ಕಾಣ್ತಾ ಬರ್ತಕ್ಕಂಥ ಒಂದು ವಿಶಿಷ್ಟವಾದ ಚೇತನವಾಗಿ ಆಕೆ ನಿಲ್ತಾಳೆ. ಇದು ಸಾಧ್ಯವಾಗಿದ್ದ್ಯಾರಿಂದ? ಅಣ್ಣ ಬಸವಣ್ಣನವರ ಅನುಭವ ಮಂಟಪ, ಆ ಹೆಣ್ಣು ಮಕ್ಕಳು ಪುರುಷರಿಗೆ ಸಮಾನವಾಗಿ ಕೂತ್ಕೊಂಡು ಮಾತಾಡ್ತಕ್ಕಂಥದ್ದು. ಒಂದು ಸಣ್ಣ ನಾವು ಸುಮ್ಮನೆ ಒಬ್ಬರೇ ನಾವು ಎಲ್ಲರಿಗೆ ಕುಂತೀವಲ್ಲ, ಒಂದು ಹತ್ತು ಸೆಕೆಂಡ್ ನಾವು ಒಬ್ಬರೇ ಆಲೋಚನೆ ಮಾಡ್ಕೊಂಡಾಗ ಸಾವಿರ ವರ್ಷದ ಕೆಳಗಿದ್ದು ಹೆಂಗೆ ಸಾಧ್ಯ ಆಗಿತ್ತು? ಯಾರು ಎಜುಕೇಷನ್ ಇತ್ತ ಹೆಣ್ಮಕ್ಳಿಗೆ? ನೋಡ್ರಿ, ಎಂತೆಂಥ ಹೆಣ್ಮಕ್ಳು ಎಲ್ಲರೂ ಬಂದು ಕುಂತಲ್ಲಿ ಮಾತಾಡೋಷ್ಟು ವಾತಾವರಣ ಕಲ್ಪಿಸಿ ಕೊಟ್ಟದ್ದಕ್ಕಾಗಿಯೇ ಶಿವಮೊಗ್ಗ ಜಿಲ್ಲೆಯಲ್ಲಿಂದ ಇಲ್ಲಿ ತನಕ ಒಬ್ಬ ಹೆಣ್ಣುಮಗಳು ನಡ್ಕೊಂಡು ಬರ್ತಾಳಂತ. ಆಕೆ ನಡ್ಕೊಂಡು ಬರಬೇಕಾದ್ರೆ ಬಂದ ಕಷ್ಟಗಳೆಷ್ಟು, ಅನುಭವಿಸಿರ್ತಕ್ಕಂಥ ಯಾತನೆಗಳೆಷ್ಟು, ಎಷ್ಟು ಜನಗಳ ಕೆಟ್ಟ ದೃಷ್ಟಿ ಕಣ್ಣುಗಳು ಬಿದ್ದದ್ದು, ಹೆಣ್ಣಿಗೆ ಸೌಂದರ್ಯವೇ ಶತ್ರು ಅಂತ ಹೇಳ್ತಾರ. ಆಕೆ ಅದೆಲ್ಲವನ್ನ ದಾಟ್ಕೊಂಡು ನಿಲ್ಲೋದಕ್ಕೆ ಕಾರಣ ಆಗಿದ್ದು ಇಲ್ಲಿ ಗಡಿಯಲ್ಲಿ ಬೀದರ್ ಜಿಲ್ಲೆನಲ್ಲಿರ್ತಕ್ಕಂಥ ಬಸವಣ್ಣನವರ ಖ್ಯಾತಿ ಅಲ್ಲಿ ತನಕ ಹಬ್ಬಿದ್ದು. ಅಲ್ಲಿ ತನಕ ಅನ್ನೋದಕ್ಕಿಂತ ಅಲ್ಲಿಕ್ಕಿಂತ ದೂರ ಸೌರಾಷ್ಟ್ರ ತನಕ ಕೂಡ ಹಬ್ಬಿತ್ತು, ನಮಗೆಲ್ಲ ಗೊತ್ತೇ ಇದೆ. ಸೌರಾಷ್ಟ್ರದಿಂದ ಬರ್ತಾರ, ಕಾಶ್ಮೀರದಿಂದ ಬರ್ತಾರ, ನಂದವಾಡ್ಗಿಯಿಂದ ಬರ್ತಾರ, ಎಲ್ಲಿಂದ ಬಂದಿಲ್ಲ ಅನ್ನೋದೇ ವಿಚಿತ್ರ. ಈಗಿನ ಕಾಲದಾಗ ಮೊಬೈಲ್ ಇದ್ದಿಲ್ಲ, ಒಂದೇ ಸಲಕ್ಕೆ ಮೆಸೇಜ್ ಹಾಕಿದ್ರೆ ಎಲ್ಲರಿಗೂ ಹೋಗುತ್ತನ್ನಕ. ಮೊಬೈಲ್ ರಹಿತ ಕಾಲದಲ್ಲಿ ಪ್ರಖ್ಯಾತರಾಗೋದೇನೈತಲ್ರಿ, ಅದು ಎಷ್ಟು ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಬರುವಂತಹ ಖ್ಯಾತಿ ಅಣ್ಣ ಬಸವಣ್ಣನವರು. ಅದಕ್ಕೆ ಇಲ್ಲಿ ಸರ್ವಜ್ಞಂದು ಒಂದು ಮಾತು ನನಗೆ ನೆನಪಾಗುತ್ತೆ. ಬಸವಣ್ಣನ ಬಗ್ಗೆ ಸರ್ವಜ್ಞರವರು ಸಾಕಷ್ಟು ವಚನಗಳನ್ನು ಬರೀತಾರೆ. ಹಸಿದೊಡೆ ಅಂಬಲಿ ಮುದ್ದು, ತುಂಬ ಹಸಿವಾಗೈತೆ ಅಂದಾಗ ನಮಗೆ ಅಂಬಲಿನೇ ಮುದ್ದು. ತುಂಬ ಬಿಸಿಲಿದೆ, ಬಿಸಿಲಿಗೆ ಕೊಡೆಯೇ ಮುದ್ದು, ಬಿಸಿಲಿದ್ದಾಗ ಕೊಡೆಯೇ ಮುದ್ದು. ನಮ್ಮ ಬಸುರಲ್ಲಿ ಬಂದ ಶಿಶುವೇ ಮುದ್ದು, ಜಗಕ್ಕೆ ಬಸವಣ್ಣನೇ ಮುದ್ದು ಸರ್ವಜ್ಞ.
ಎಷ್ಟು ಚಂದ. ಬಸವಣ್ಣನವ್ರಿಗೆ ಯಾರಿಗಿಷ್ಟ ಇಲ್ಲ ರೀ? ಅಣ್ಣ ಬಸವಣ್ಣ ಅಂದ ತಕ್ಷಣ ಒಂಥರ ಹೆಣ್ಮಕ್ಳಿಗೆ ಹೆಂಗ್ ಗೊತ್ತೇನ್ರಿ, ನನಗೆ ಯಾರಿಲ್ಲಂತ ಮನದಾಗ ಮರುಗಿದರೆ ಪರನಾಡಲೊಬ್ಬ ಪ್ರತಿಸೂರ್ಯ ನನ್ನಣ್ಣ ಅಂತ ಬಿದಿಗೆ ಚಂದ್ರಾಮ ಉದಿಯಾದ ಅಂತ ಜನಪದ ಹೆಣ್ಮಕ್ಳು ಹೇಳ್ತಾರಲ್ಲ, ಹಂಗ ಎಲ್ಲರ ಹೆಣ್ಮಕ್ಳಿಗೂ ಬೆನ್ನಿಗೆ ಬಸವಣ್ಣನಂತ ಅಣ್ಣದನ. ಯಾಕೆ ಆ ಶರಣ ಚರಿತ್ರೆಯನ್ನು ನಾವು ಓದಿ ಬಿಟ್ರೆ ನಮಗೆ ಗೊತ್ತಿರ್ಲಾರ್ದೆ ಧೈರ್ಯ ಬಂದ್ಬಿಡ್ತೈತಿ. ಇವತ್ತು ನಿಂತು ನಾನಿಲ್ಲಿ ಎರಡು ಮಾತಾಡಕತ್ತೀನಿ ಅಂತಂದ್ರೆ ಅಣ್ಣ ಬಸವಣ್ಣನ ಆಶೀರ್ವಾದನೇ. ಯಾಕೆ ನಾವು ಕಲ್ಯಾಣದಲ್ಲಿ ಬೆಳೆದಾಗ ಗೊತ್ತಿರ್ಲಾರ್ದೆ ಆಡ್ಕೊಂಡು ಬಂದವರ ವಚನಗಳು ಗೊತ್ತಿರ್ತಿರ್ಲಿಲ್ಲ, ಅದ್ರ ಅರ್ಥ ಏನು ಏನಿಲ್ಲ. ಇವನಾರವ ಇವನಾರವ ಏನಂತಾರಂತ ಗೊತ್ತಿಲ್ಲ, ಪಟ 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 ಹೇಳ್ಕೊಂಡು ಬರೋದು. ಹೇಳಿ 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 ಮನಸ್ಸಿನಾಗ ಹೆಂಗೆ ಮೂಡ್ಬಿಡ್ತು, ಹೆಣ್ಮಕ್ಳಿಗೆಲ್ಲರಿಗೂ ನನಗೆ ಯಾರಿಲ್ಲ ಅನ್ನೋ ಹೆದರ ಅವಶ್ಯಕತೆ ಇಲ್ಲ. ಶರಣ ಚಾರಿತ್ರ್ಯ, ಶರಣ ಚರಿತ್ರೆ, ಬಸವಣ್ಣನಂತಹ ಅಣ್ಣ ನಮ್ಮ ಬೆನ್ನಿಗೆ ಇದ್ದಾಗ ನಮಗೇನು ಕಮ್ಮಿ, ನಾವು ಹೆಣ್ಮಕ್ಳಿಗೆ ಇದ್ದಾರೆ ಅಂತಕ್ಕಂಥದ್ದು. ಇನ್ನು ಬಸವಣ್ಣನವರ ಜೀವನದಲ್ಲಿ ಬರ್ತಕ್ಕಂಥ ಅವರ ಅಕ್ಕ ಅಕ್ಕನಾಗಮ್ಮಂದು ಒಂದು ಅದ್ಭುತವಾಗಿರ್ತಕ್ಕಂಥ ಚರಿತ್ರೆ. ಆದರೆ ಅವರ ಹೆಂಡತಿಯರು ಇಬ್ಬರು, ಆಚಾರ ಪತ್ನಿ, ವಿಚಾರ ಪತ್ನಿ. ವಿಚಾರ ಪತ್ನಿಯ ಬಗ್ಗೆ ನಾನಿಲ್ಲಿ ತುಂಬ ತುಂಬ ನೆ ಮೆಚ್ಚುಗೆಯಿಂದ ಹೇಳ್ತಕ್ಕಂಥದ್ದು. ಚನ್ವೀರ್ ಕಣ್ವಿಯವರು ಭಾಳ ಚಂದ ನೀಲಾಂಬಿಕೆ ಬಗ್ಗೆ ಹೇಳ್ತಾರೆ. ಬಸವಣ್ಣನವರ ಎರಡನೇ ಹೆಂಡತಿ ವಿಚಾರ ಪತ್ನಿ ನೀಲಾಂಬಿಕೆ ಹೆಂಗಿದ್ಲು, ಎಷ್ಟು ಸ್ಫುರದ್ರೂಪಿಯಾಗಿದ್ದಳೋ ಅಷ್ಟೇ ಗಟ್ಟಿಗಿತ್ತಿಯಾಗಿದ್ದಳು. ಸದುಗುಣದ ತುಂಬಿದ ಕೊಡವ ತಂದಳೋ ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ಥಳಿ ಒಡೆದಳು ಚಂದಕ್ಕೆ. ಸದುಗುಣದ ತುಂಬಿದ ಕೊಡವೋ ತಂದಳೋ ನೀಲಾಂಬಿಕೆ, ಕಲ್ಯಾಣದ ಅಂಗಳದಲ್ಲಿ ಥಳಿ ಒಡೆದಳು ಚಂದಕ್ಕೆ. ಸಮಚಿತ್ತದ ರಂಗೋಲಿಯು ಒಳಹೊರಗೆ ಧೂಪವು, ಸಮಚಿತ್ತದ ರಂಗೋಲಿಯು ಒಳಹೊರಗೆ ಧೂಪವು, ಹಾಯ್ದಾಡುವ ಹೊಸ್ತಿಲಲ್ಲಿ ಹೊಯ್ದಾಡದ ದೀಪವಾಗಿದ್ಲಕ್ಕಿ ಅಂತ. ಈ ನಾಲ್ಕು ಸಾಲು ಸಾಕು ಆಕಿ ಎಷ್ಟು ಎಂಥ ಹೆಣ್ಮಗಳಾಗಿದ್ಲು ಅಂತ. ಬಸವ ಆಕಿ ತುಂಬಿದ ಕೊಡದಂಥ ಗುಣ ಹೊಂದಿದವಳಾಗಿದ್ದಳು. ಮಹಾಮನೆಯ ಒಟ್ಟು ನಿರ್ವಹಣೆ ಆಕಿನೇ ಮಾಡ್ತಾ ಇದ್ದಳು. ಆಕಿ ಹೆಂಗಿದ್ಲಪ್ಪ ಅಂತಂದ್ರೆ ಸಮಚಿತ್ತ ತುಂಬಿಕೊಂಡಿದ್ಲು, ಏರುಪೇರು ಆಗ್ತಾ ಇರಲಿಲ್ಲ. ಸ್ಥಿತಪ್ರಜ್ಞೆ ಅದು ನಮಗೆ ಹೆಣ್ಮಕ್ಳಿಗೆ ಬಹಳ ಮುಖ್ಯ. ಸಣ್ಣದೊಂದು ಏನಾರ ಆದ ತಕ್ಷಣ ಯವ್ವ ನಾನು ಹೆಂಗೆ ಮಾಡಲಿ ಅಂತ ಕುಂತ್ಬಿಡ್ತೀವಿ. ಆಕಿ ಯಾವತ್ತೂ ಅನ್ಲಿಲ್ಲ. ಅಷ್ಟು ಜನಗಳನ್ನು, ಅಷ್ಟು ಮಹಾಮನೆಯನ್ನು ಹೆಂಗೆ ನಿರ್ವಹಣೆ ಮಾಡ್ತಾ ಇದ್ಲು. ಸಮಚಿತ್ತದ ರಂಗೋಲಿ ಒಳ ಹೊರಗೆ ಹಾಕ್ತಾ ಇದ್ಲಕಿ. ಈ ಇದು ರಂಗೋಲಿ, ಧೂಪ, ದೀಪ ಇದೆಲ್ಲ ಅವಳ ವ್ಯಕ್ತಿತ್ವವನ್ನು ಹೇಳ್ತಾರೆ ಇಲ್ಲಿ ಕಣವಿಯವರು. ಕೊನೆಗೆ ಹೇಳೋ ಮಾತು ಎಷ್ಟು ಚಂದ ಐತೆ ನೋಡ್ರಿ. ಹೊಯ್ದಾಡ್ ಹಾಯ್ದಾಡುವ ಹೊಸ್ತಿಲಲ್ಲಿ ಹೊಯ್ದಾಡದ ದೀಪವು, ಎಷ್ಟು ಚಂದ ಬರೀತಾರೆ ನೋಡ್ರಿ. ಹಾಯ್ದಾಡುವ ಹೊಸ್ತಿಲಾಗ ದೀಪ ಇಟ್ರೆ ಹೊಯ್ದಾಡ್ತೈತಿಲ್ರಿ ಅದು. ಸಾಮ್ ಆ ಕಡೆ ಈ ಕಡೆ ಅಡ್ಡಾಡಕತ್ತೀವಿ ಅಂದ್ಮೇಲೆ ಹೊಯ್ದಾಡ್ತೈತಿ. ಹೊಯ್ದಾಡದ ದೀಪವು, ಹೊಯ್ದಾಡ್ತಿರ್ಲಿಲ್ಲ ಆಕಿನ ಮನಸ್ಸು, ಅಷ್ಟು ಗಟ್ಟಿಯಾಗಿ ನಿಂತಿದ್ಲು. ಬಸವಣ್ಣನವನು ಬಸವಣ್ಣಗೆ ನೆರಳಾದಳು ಬೆರ ಹರಳಾದಳು ಬೆರಳಿಗೆ. ಬಸವಣ್ಣಗೆ ನೆರಳಾಗಿ ನಿಂತ್ಲಕ್ಕಿ ಹರಳಾದಳು ಬೆರಳಿಗೆ. ನಮಗೆ ನಾನಿಲ್ಲಿ ಹೆಣ್ಮಕ್ಳನ್ನೇ ಕುರಿತು ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ, ಅಣ್ಣ ಬಸವಣ್ಣನವರು ಅವರಿಗೆ ಅವಕಾಶ ಕೊಟ್ಟು ಬೆರಳು ತೋರಿಸಿದ್ರೆ ಹಸ್ತ ನುಂಗ್ಬಿಟ್ರೆ ಹೆಣ್ಮಕ್ಳು.
ಹನ್ನೆರಡನೇ ಶತಮಾನದ ಹೆಣ್ಮಕ್ಳು ಒಂದೆಜ್ಜೆ ಅವ್ರಿಗಿಂತ ಮುಂದಕ್ಕೆ ಹೋಗ್ಬಿಟ್ರು, ಅವರಿಗೇ ಗುರುಗಳಾದರು. ಬಸವಣ್ಣನವರು ಯಾವಾಗಲೂ ಹೇಳ್ಕೊತಾಳ ಹೇಳ್ಕೊತಾರೆ, ಆಕೆ ನನಗೆ ವಿಚಾರ ಪತ್ನಿ, ವಿಚಾರ ಪತ್ನಿ ಆಗಿದ್ದಳು ನೀಲಾಂಬಿಕೆ. ಗಂಗಾಂಬಿಕೆ ಏನು ಕಡಿಮೆ ಆಗಿರಲಿಲ್ಲ. ಪತಿಯಾಜ್ಞೆಯಲ್ಲಿ ಚರಿಪ ಸತಿಗ್ಯಾಕೆ ಪ್ರತಿಜ್ಞೆ ಅಂತ ಇದ್ಲಕ್ಕಿ, ಗಂಡನ ಆಜ್ಞೆನೇ ದೇವರಾಜ್ಞೆ ಅಂತ ಇದ್ಲು. ಅಂತ ಅದ್ಭುತವಾಗಿರ್ತಕ್ಕಂತಹ ಗಂಗಾಂಬಿಕೆ ನೀಲಾಂಬಿಕೆಯವರು ಬಸವಣ್ಣನವರ ಜೀವನದಲ್ಲಿ ಬರ್ತಾರೆ. ಬಸವಣ್ಣನವರ ಅಕ್ಕನೇ ಅಕ್ಕನಾಗಮ್ಮ ಕಲಿಯೂ ಹೌದು ಆಗಿದ್ಲಕ್ಕಿ. ಕಲಿ ಯುದ್ಧ ಮಾಡ್ತಾ ಇದ್ಲು, ನಮಗೆಲ್ಲ ಗೊತ್ತಿದೆ. ಕಲ್ಯಾಣದ ಕ್ರಾಂತಿಯ ನಂತರ ಉಳುವಿಗೆ ಹೋಗಿ ಅಲ್ಲಿ ಯುದ್ಧ ಕೂಡ ಮಾಡ್ತಾ ಇದ್ಲ ಹೆಣ್ಮಗಳು. ಎಷ್ಟು ಅದ್ಭುತವಾಗಿರ್ತಕ್ಕಂಥ ಮಾತನ್ನು ಹೇಳ್ತಾಳಕ್ಕಿ ಇವತ್ತಿನ ಕಾಲದಾಗ. ಈಗ ನಾನು ರಾತ್ರಿ ಫಂಕ್ಷನಿಗೆ ಬಂದೆ ಅಲ್ವಾ, ಸಾಕಷ್ಟು ಜನ ನಮ್ಗೆ ಹೆಣ್ಮಕ್ಳು ಕೇಳಿದ್ರು, ಇಷ್ಟೊತ್ನ್ಯಾಗ ಗಂಡ್ಮಕ್ಳು ಕೇಳಿದ್ರು, ನಮ್ಮ ಮನೆಗೆ ಯಾರೋ ಬಂದಿದ್ರು, ಸಾ ಎಲ್ಲಿಗೆ ಹೊಂಟೆಮ್ಮ ಅಂದ್ರು. ಮಾನ್ವಿಗೆ ಹೊಂಟೀನಿ. ಇಷ್ಟೊತ್ನ್ಯಾಗ ಇಷ್ಟೊತ್ನ್ಯಾಗ ಎಲ್ಲಿಗೆ ಹೊಂಟೀನಿ? ಕಾಡಿಗೆ ಹೊಂಟಿನ. ಇಷ್ಟೊತ್ನ್ಯಾಗ ಅಂತ ಕಾರ್ನ್ಯಾಗ ಬರಕಿಗೆ ಕೇಳ್ಯಾರಂದ್ರೆ ಅಣ್ಣಗಳೇ ತಿಳ್ಕೊಂಬಿಡ್ರಿ, ಅಕ್ಕ ಮಾದೇವಿಗೆ ಎಷ್ಟು ಮಂದಿ ಎಷ್ಟೊತ್ನ್ಯಾಗ ಅಂದಿರ್ಬೇಡ, ಹೆಂಗ್ ಹೆಂಗೆ ಅಂದಿರ್ಬೇಡ, ಈಕಿಗೇನು ತಲೆ ಕೆಟ್ಟೈತೇನು ಅಂದಿರ್ಬೇಡ. ಆಕಿ ಅದಕ್ಕೆ ಅವ್ರ ಅಪ್ಪ ಅಮ್ಮಗೆ ಒಂದೇ ಮಾತು ಹೇಳಿ ಬರ್ತಾಳ, ನಿಮ್ಮ ತಲೆಗೆ ಹೂವ ತರುವೆನಲ್ಲದೆ ಹುಲ್ಲ ತಾರೆನು. ನಾವು ಅಷ್ಟೇ, ಹೆಣ್ಮಕ್ಳು ಸ್ವಾತಂತ್ರ್ಯವನ್ನ ಕೊಟ್ಟಾರ ಪುರುಷ, ನನ್ನ ಗಂಡಗೆ ನನ್ನ ಮೇಲೆ ನಂಬಿಕೆ ಐತೆ ಕಳಿಸ್ಯಾನ, ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ಹೆಣ್ಣು ಸ್ವಾತಂತ್ರ್ಯವನ್ನ ಸ್ವೇಚ್ಛೆಯಾಗಿ ತಗೋಬಾರ್ದು. ಸ್ವೇಚ್ಛೆಯಾಗಿ ಯಾವ ಶರಣೆಯರು ತಗೊಳ್ಳಿಲ್ಲ, ಗಂಡರಿಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು ಅವರು. ಮುಂದುವರೆದು ಹೇಳೋದಾದ್ರೆ ನನಗೆ ಅಮುಗೆ ರಾಯಮ್ಮ ಅಂತ ಒಬ್ಬಾಕಿ ಬರ್ತಾಳೆ, ಆಕಿ ಭಾಳ ಭಾಳ ಇಷ್ಟ ಆಗ್ತಾಳೆ. ಈಗಿನ ಕಾಲದಾಗ ಅದು ಭಾಳ ಮುಖ್ಯ. ಈ ಬತ್ತಿ ಹಚ್ಕೊಳ್ಳೋರ್ನ, ಲಿಂಗ ಹಾಕ್ಕೊಳ್ಳೋರ್ನ ಇನ್ನು ಓಲ್ಡ್ ಫ್ಯಾಷನ್ನಾಗ ಅದಾರ ಅವ್ರು ಅಂತಾರೆ. ನನಗೆ ನನ್ನ ಕಾಲೇಜ್ನಾಗ ನಮ್ಮ ಹುಡುಗಿಯರು ಮೊದಲು ಮಾಡಿ ಅಂತವು, ಮೇಡಮ್ ನೀವು ಭಾಳ ಓಲ್ಡ್ ಇದ್ದೀರಿ ಅಂತ. ಈ ಬತ್ತಿ ಹಚ್ಕೊಂಡ್ರೆ ಲಿಂಗ ಹಾಕ್ಕೊಂಬಿಟ್ರೆ ನಾವು ಒಂಥರ ಹೆಂಗಂದ್ರೆ ಮಾಡ್ರನ್ ಯುಗ, ಅವೆಲ್ಲ ಹಾಕ್ಯಬಾರ್ದಂಗೆಲ್ಲ. ಈ ಈ ಹುಡುಗಿ ಬಂದಿತ್ತು ನೋಡ್ರಿ, ಹಣೆ ಮೇಲೆ ವಿಭೂತಿ ಹೆಂಗೆ ಕಾಣ್ತಿದ್ಲಕ್ಕಿ, ಎಷ್ಟು ಲಕ್ ಅಂತ ಅಂತಿದ್ವು. ನಮ್ಗೆ ಯಾವ ಜಾತಿ ಯಾವ ಇದು ಅದೆಲ್ಲ ಏನು ಸಂಬಂಧ ಇಲ್ಲ. ಹಣೆಯಲ್ಲಿನ ವಿಭೂತಿ, ಕೊರಳಲ್ಲಿನ ರುದ್ರಾಕ್ಷಿ, ಕೈಯಲ್ಲಿನ ಇಷ್ಟಲಿಂಗ ನಮಗೆ ಶ್ರೀರಕ್ಷೆ ಅಲ್ವಾ. ಅದಕ್ಕೆ ಆಕಿ ಎಷ್ಟು ಚಂದ ಹೇಳ್ತಾಳೆ ಅಮುಗೆ ರಾಯಮ್ಮ, ಅಂಗದ ಅಭ್ಯಾಯನಕ್ಕೆ ಲಿಂಗವ ಮರೆತು ತಿರುಗುವ ಭಂಗಿಗಳ ಮುಖವ ನೋಡಲಾಗದು. ಮುಗೀತು, ಒಂದ ಮಾತನ್ಯಾಗ ಮುಲಾಜಿಲ್ಲ. ಅಂಗದ ಅಪ್ಯಾಯನಕ್ಕೆ ಚಂದ ಕಾಣ್ಬೇಕು, ಕನ್ನಡ್ಯಾಗ ನಾನು ಭಾರಿ ಚಂದ ಕಾಣ್ಬೇಕು, ನಾನೇ ಭಾರಿ ನಾಜೂಕದಿನ ಅನ್ಕೋಬೇಕಂತೇಳಿ ಲಿಂಗ ಮರ್ತು ಅಡ್ಡಾಡುವ ಹೆಣ್ಣಾಗ್ಲಿ ಗಂಡಾಗ್ಲಿ ಗೂಟಕ್ಕೆ ನೇತಾಕಿರ್ತಾರೆ ಈಗಿನ ಕಾಲದಾಗ ಎಲ್ಲರ ಮನ್ಯಾಗ. ಲಿಂಗನ ಗೂಟಕ್ಕೆ ನೇತಾಕಿ ಬಂದು ನಾವಿಲ್ಲಿ ಕೂತ್ಕೊಂಡ್ಬಿಟ್ಟಿರ್ತೀವಿ ಅಲ್ವಾ. ಎದೆಯ ಮೇಲೆ ಲಿಂಗ ಇರಬೇಕು ಅನ್ನೊಂದು ನಮ್ಗೆ ಹಿರಿಕರು ಹೇಳಿಕೊಟ್ಟದ್ದಲ್ವ. ಅದಕ್ಕೆ ಅಂಗದ ಅಭ್ಯಯನಕ್ಕೆ ಲಿಂಗವ ಮರೆತು ತಿರುಗುವ ಭಂಗಿಗಳ ಮುಖವ ನೋಡಲಾಗದು. ಇವರು ಲಿಂಗದಲ್ಲಿ ಆ, ನಿತ್ಯರಲ್ಲ, ಜಂಗಮದಲ್ಲಿ ಪ್ರೇಮಿಗಳಲ್ಲ, ಇವರು ಕಡುಗಳಿಗಳಂತೂ ಮತ್ತೆ ಅಲ್ಲ, ಇವರು ಮೃಡನ ಕಂಡಿಹೇರಂತಾರೆ. ಇವರ ಮುಖವ ನೋಡಲಾಗದು, ಇವರು ಅಡಿಯಿಟ್ಟ ಜಾಗದೊಳಗ ಅಡಿ ಇಡಲಾಗದು ಅಂತ ಮುಲಾಜಿಲ್ದಂಗೆ ಹೇಳ್ತಾಳೆ. ಇಂಥವ್ರು ಮಾರಿ ನೋಡೋಕ್ಕಾಗೋದಿಲ್ರಿ ಮುಂಜಾನೆದ್ದು ಅಂತಂದ್ರೆ. ಈ ಇಂಥ ಚಿಕ್ಕ ಚಿಕ್ಕ ಮಾತುಗಳನ್ನ ಸಣ್ಣ ಹುಡುಗರಿಗೆ ಹೇಳಿದ್ರೆ ಬಿತ್ತಿದ್ದು ದೊಡ್ಡ ಹೆಮ್ಮರವಾಗಿ ಬೆಳೆದ್ ಬಿಡುತ್ತ. ನಾವು ಮನೆ ಕುಂತು ನಾವೇ ಇಬತ್ತು ಹೆಚ್ಚಿಕೊಳ್ಳಾರ್ದಂಗೆ ಇಬತ್ತು ಹೆಚ್ಚಿಗೆಲೆ ಅಂದ್ರೆ ಒಂದೇ ಮಾತನ್ನ ಕೇಳ್ತಾನವ, ನೀ ಹಚ್ಕೊಂಡಿ ಏನು ಅದು ಮಗುವಾಗಿ ಸಣ್ಣ ಬೆಸ್ಟ್, ಎಷ್ಟು ಅವ್ರಿಗಿಂತ ದೊಡ್ಡ ಜಡ್ಜ್ ನಮಗೆ ಮತ್ತೊಬ್ರಿಲ್ರಿ. ನಾ ಇಪ್ಪತ್ನಾಲ್ಕು ತಾಸು ಧಾರಾವಾಹಿ ನೋಡ್ಕೊಂತ ಕುಂತು ಅಪ್ಪಿ ನೀನು ವಚನ ಓದು, ಓದ್ತಾನೆ ನಾವು, ಯವ್ವ ನೀನು ಮೊದಲು ಬಿಡು ಏನ ಅವರು ಎಷ್ಟು ವಿಕೃತವಾಗಿ ವಿಕೃತವಾದ ಮನಸ್ಸುಗಳನ್ನು ಚಿತ್ರಿಸ್ತಕ್ಕಂಥದ್ದು ನೋಡಿ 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 ಕಳ್ಕೊಳ್ಳೋದಕ್ಕಿಂತ ದಿನಕ್ಕೆ ಒಂದೊಂದೇ ವಚನದ ಒಂದೊಂದೇ ಲೈನ್ ಓದ್ಕೊಂಬಂದ್ರೆ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಜೀವನ ನಾವು ಮಾಡ್ಬೋದಲ್ರಿ. ಈಗಿನ ಕಾಲದಾಗ ಅದು ಭಾಳ ಭಾಳ ಮುಖ್ಯ ಆಗೈತಿ. ಎದ್ರಾಗ ಎದ್ರಾಗೂ ಎದ್ರಾಗೂ ಸಮಯ ವ್ಯರ್ಥ ಮಾಡಿ ಯಾರು ಯಾವಾಗ ಇರ್ತೀವೋ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ. ನಿಜವಾಗ್ಲೂ ಕೂಡ ಸನ್ಮಾನಿತರಾದ ಅಣ್ಣಂದ್ರಿಗೆಲ್ಲರಿಗೂ ಕೂಡ ನಾವು ಖಂಡಿತ ಶುಭಾಶಯ ಹೇಳಬೇಕು. ನಮಗೆ ಯಾರಿಗೂ ಗ್ಯಾರಂಟಿ ಇಲ್ಲ ಸರ್ವಿಸ್ ಪೂರ್ತಿ ಮಾಡ್ತೀವೇನೋ ಅಂತೇಳಿ. ಈ ಕ್ಷಣ ಇದ್ದವ್ರು ಇನ್ನೊಂದು ಕ್ಷಣಕ್ಕಿಲ್ಲ ಅಂತಕ್ಕಂಥ ಈ ಕಾಲದಲ್ಲಿ ಏನಿದೆ ನಮ್ಮ ಜೊತೆಗೆ ಅಂತಂದರೆ ನಮ್ಮ ಒಳಗಡೆ ಇರ್ತಕ್ಕಂತಹ ಅಂತರಂಗ ಬಹಿರಂಗ ಶುದ್ಧವಾಗಿರ್ತಕ್ಕಂಥ ಜೀವನ, ಆ ಜೀವನ ತಾನೇ ನಾವು ಮಾಡಬೇಕಾಗಿರ್ತಕ್ಕಂಥದ್ದು. ಅದು ಆಯ್ದಕ್ಕಿ ಲಕ್ಕಮ್ಮಂತೂ ನಮ್ಗೆ ಎಲ್ಲರಿಗೂ ಭಾರಿ ಫೇಮಸ್ ಅದಾಳಕ್ಕಿ, ಎಲ್ಲರಿಗೂ ಗೊತ್ತೈತಕ್ಕಿ ಗಂಡಗ ಇಷ್ಟ್ಯಾಕೆ ಆಸೆ ಅಂದ್ಲ ಅಂತೇಳಿ. ನಾವು ಇಷ್ಟು ಮಂದಿ ಕುಂತೀವಲ್ಲ, ನನ್ನನ್ನು ಸೇರಿಸಿ ನಾವು ಅಂದಿವ ನಮ್ಮ ಗಂಡ್ರಿಗೆ, ಇಷ್ಟು ಎದಕ್ಕೆ ನೀನು ದುಡಿಯಕತ್ತೀಯೋ ಕಮ್ಮಿ ಮಾಡು ಅಂದಿವೆ ನಾವು. ಸಾಕು ಮಾಡಿ ಇನ್ಮೇಲೆ ಕಮ್ಮಿ ದುಡಿ, ನನಗೆ ಇನ್ಮೇಲೆ ಒಂದೇ ಒಂದು ಗುಂಜಿ ಬಂಗಾರ ಬೇಡ ನಿಂದ ಅಂದ ಕೈ ಎತ್ತು ಬಿಡಮ್ ನಾವು. ಚಾನ್ಸೇ ಇಲ್ಲ, ನಾವು ಅನ್ನಂಗ್ಲಂಗೆಲ್ಲ ಸುಮ್ಮನೆ ಆಕಿನ ಒತ್ತೀವಿ, ಮುಚ್ಚಿಟ್ಬಿಡ್ತೀವಿ, ಮತ್ತೆ ಅದನ್ನೇ ಮಾಡ್ತೀವಿ. ಆದರೆ ನಾನಿಲ್ಲಿ ಅದನ್ನು ಹೇಳಕ್ಕೆ ಹೊಂಟಿಲ್ಲ, ಅದು ನಮ್ಗೆಲ್ಲರಿಗೂ ಗೊತ್ತಿದೆ. ಆಸೆ ಎಂಬುದು ಅರಸಂಗಲ್ಲದೆ, ಇದು ನಮಗೆ ಚೆನ್ನಾಗಿ ಗೊತ್ತಿದೆ. ಆಕಿ ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ಗಂಡನಿಗೆ ಹೇಳ್ತಾಳಾಕಿ, ಅಲ್ಲ ಸಸಿಗೆ ನೀರ ನೆರೆದಡೆ ಎಳಕುವುದಲ್ಲದೆ ನಷ್ಟ ಮೂಲಕ್ಕೆ ನೀರ ನಡೆದಡೆ ಎಳಕುವುದೇ ಅಯ್ಯ. ಅರೇ ನಿಂದು ಎಂಥ ಭಕ್ತಿ, ನಿಂದು ಯಾಕೆ ಮನಸ್ಸು ಚಂಚಲ ಆಗೈತೆ ಅನ್ನೋ ಸಂದರ್ಭದಲ್ಲಿ ಗಂಡನಿಗೆ ಬುದ್ಧಿ ಹೇಳ್ತಾಳಕಿ ಗುರುವಾಗಿ. ಸಣ್ಣದೊಂದು ಸಸಿ ಇತ್ತಂದ್ರೆ ಅದಕ್ಕೆ ನೀರು ಎರಿತಾರಪ್ಪ, ಅದು ಎಮ್ಮರವಾಗಿ ಬೆಳಿತೈತಪ್ಪ, ನಾವು ನೋಡಿ. ನಷ್ಟ ಮೂಲಕ್ಕೆ ನೀರ ನೆರೆದಡೆ ಎಳಕುವುದೇ ಅಯ್ಯ. ಅರೇ ಅದು ಬೆಳೆದಿಲ್ಲ ಅಂತ ಗೊತ್ತೈತೆ, ಕೊರಡೈತೆ, ಅದಕ್ಕೆ ನೀರು ಯಾಕೆ ಹಾಕಕತ್ತಿ? ನಿನ್ನ ಒಳಗಡಿರುವ ನಶ್ವರ ನಷ್ಟ ವೈರಾಗ್ಯ ವೈರಾಗ್ಯ ನಷ್ಟವಾಗದ ಮುನ್ನ ಅಮರೇಶ್ವರ ಲಿಂಗವನ್ನ ನೆಚ್ಚಿ ನಡೆಯಯ್ಯ ಮಾರಯ್ಯ ಪ್ರಿಯ ಅಂತ ಹೇಳ್ತಾಳೆ. ಎಷ್ಟು ಚಂದ ಹೇಳ್ತಾಳೆ. ಯಾವ್ದಕ್ಕಲ್ಲೇ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀ, ಯಾಕೆ ಮನಸ್ಸನ್ನು ಚಂಚಲವಾಗಿ ಇಟ್ಕೊಳ್ತಾ ಇದ್ದೀ? ಅದ್ಭುತವಾಗಿರ್ತಕ್ಕಂಥ ಜೀವನ ಐತೆ, ಸುಂದರವಾದ ಜೀವನ ಕಟ್ಕೋ. ಅದಕ್ಕೆ ಹೇಳ್ತಾಳೆ, ಮಾಡಿದ ಕ ಭಕ್ತಿಗೆ ಕೈಲಾಸಕ್ಕೆ ಹೋದೆ ನೆಂಬಿರಿ, ಕೈಲಾಸವೇನು ಕೈಕೂಲಿಯೇ ಅಂತ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕೇಳ್ತಾರಂತಂದ್ರೆ ಆ ಕಾಲ ಮರುಕಳಿಸಬೇಕಾಗಿದೆ, ಮರುಕಳಿಸ್ಲೇಬೇಕು. ಅಂತಹ ಕಾಲ ಮರುಕಳಿಸಿದ ದಿನ ಸಮಚಿತ್ತವಾದ ಸುಂದರವಾದ ಮತ್ತೊಮ್ಮೆ ಶರಣರ ಯುಗ ಬರ್ಲಿಕ್ಕೂ ಸಾಧ್ಯ ಉಂಟಿದೆ, ಖಂಡಿತ ಸಾಧ್ಯ ಆಗುತ್ತೆ. ಇಂತಹ ಒಂದು ಸದ್ ಏನಂತೀವಿ ನಾವು, ಆ ಸನ್ ಬಸವಣ್ಣನವರ ಜಯಂತಿ ಐತಂತಷ್ಟೇ ನಾವು ಕಾರ್ಯಕ್ರಮ ಮಾಡ್ಕೊಳ್ಳಾರ್ದೆ ನಾವು ಸ ಏನು ಮನೆಯಲ್ಲಿ ಮಹಾಮನೆಗಳನ್ನು ಮಾಡ್ಕೊಂಡೇನು ಬರ್ತೀವಲ್ಲ, ಬ್ಯಾಡಂದ್ರೂ ಕೂಡ ಕನಸ್ನ್ಯಾಗಾರ ಬಂದು ಕಾಡ್ತಾರೋದಿಲ್ರಿ ಅವು.
ಖಂಡಿತವಾಗ್ಲೂ ಕಾಡ್ತಾರ. ನಾವು ಬರೀ ನಾಲಿಗೆಯಲ್ಲಿ ಶರಣರ ಚರಿತ್ರೆಯನ್ನ, ಶರಣರ ವಚನಗಳನ್ನ ಉಚ್ಚಾರ ಮಾಡಿ ಕೈ ಬಿಟ್ರೆ ಅವು ಬಿಡದಲ್ರಿ ನಮಗೆ. ಚುಚ್ಚಿ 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 ಕೊಲ್ತಾವ ಆತ್ಮಸಾಕ್ಷಿಯನ್ನ. ಅಲ್ಲಲ್ಲ ಯಾಕೆ ಹಿಂಗಂದಿ, ಯಾಕೆ ಹಿಂಗೆ ಮಾಡಕತ್ತಿ, ಯಾಕೆ ಹಿಂಗಂದಿ, ಅದಕ್ಕಿಂತ ಜಡ್ಜ್ ಮ್ಯಾ ಬೇರೆ ಯಾರಿಲ್ಲ. ಹಾಗಾಗಿ ಆಯ್ದಕ್ಕಿ ಲಕ್ಕಮ್ಮ ದಂಪತಿಯ ಜೀವನ, ಬಸವಣ್ಣ ಮತ್ತು ನೀಲಾಂಬಿಕೆಯ ಜೀವನ ನಮಗೆ ಒಂದು ರೀತಿನಲ್ಲಿ ಇಂದಿನ ಕಾಲದಲ್ಲಿ ತುಂಬ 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 ಪ್ರಸ್ತುತವಾಗಿ ಖಂಡಿತವಾಗ್ಲೂ ನಮ್ಮೆಲ್ಲ ಹೆಣ್ಮಕ್ಳಿಗೂ ಕೂಡ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ನನ್ನದೊಂದು ಅಭಿಪ್ರಾಯ. ಆಮೇಲೆ ಮುಖ್ಯವಾಗಿರ್ತಕ್ಕಂತಹ ಶರಣೆಯರಲ್ಲಿ ನಮಗೆಲ್ಲ ಗೊತ್ತಿರುವಂತೆ ಆಗಿನ ಕಾಲದಲ್ಲಿ ಕಾಯಕದ ಜೊತೆಗೆ ಹೆಣ್ಮಕ್ಳ ಹೆಸರನ್ನ ಗುರುತಿಸ್ತಾ ಇದ್ರು. ಹಾದರ ಕಾಯಕದ ಗಂಗಮ್ಮ ಅಂತ ಒಬ್ಬಾಕಿ ಬರ್ತಾಳೆ, ಸೂಳೆ ಸಂಕವ್ಯ ಅಂತ ಹೇಳಿ ಒಬ್ಬರು ಬರ್ತಾರೆ. ಅವರು ಹೊಟ್ಟೆಪಾಡಿಗಾಗಿ ತಮ್ಮ ವೃತ್ತಿಯನ್ನು ಏನೇ ಮಾಡಿದ್ರು ಕೂಡ ಅನುಭವ ಮಂಟಪದಲ್ಲಿ ಶರಣರ ಸಂಗಾತ ಆದ ಮೇಲೆ ಅವರು ಕೂಡ ಪರಿಪೂರ್ಣವಾಗಿರ್ತಕ್ಕಂಥ ಅದ್ಭುತವಾದ ಶರಣ ಚರಿತ್ರೆಯ ಜೀವನವನ್ನು ಅನುಭವಿಸಿದ್ರು ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರವಾಗಿ ನಿಲ್ಲುತ್ತೆ. ಇನ್ನು ನಾವಿಲ್ಲಿ ಸತ್ಯಕ್ಕನನ್ನ ಮರೆತರೆ ತುಂಬ ಕಷ್ಟ ಆಗುತ್ತೆ. ಅಲ್ಲಮ ಪ್ರಭುವನ್ನ ವಾದದಲ್ಲಿ ಸೋಲಿಸಿ ಗೆದ್ದ ಮುಕ್ತಾಯಕ್ಕ ಎಷ್ಟು ಎತ್ತರದ ನಿಲುವಿಗೆ ನಿಲ್ತಾಳೆ, ಆ ಮುಕ್ತಾಯಕ್ಕಳನ್ನ ವಾದದಿಂದ ಬಾಯಿ ಕಟ್ಟಾಕಿರ್ತಕ್ಕಂಥ ಇನ್ನೂ ಎತ್ತರದ ಸ್ಥಾನಕ್ಕೆ ಸತ್ಯಕ್ಕ ಬಂದು ನಿಲ್ತಾಳೆ. ಅವ್ರ ಅಣ್ಣ ಸತ್ತಾಗಕ್ಕಿ ಅಳ್ತಾಳ, ಎಷ್ಟು ಚಂದ ಅಳ್ತಾಳಕಿ. ಆವಾಗ ಈಕಿ ಬಂದು ಭಕ್ತರಿಗೆ ಅಕ್ಕೆ ಶೋಕೆ ದುಃಖ ಉಂಟೆ ಅಯ್ಯ, ಅತ್ತು ಕಳೆವ ನೋವ ಹಾಡಿ ಕಳೆವ ನೋವ, ಅತ್ತು ಕಳೆವ ನೋವ ಹಾಡಿ ಕಳೆಯಲೇಕಯ್ಯ, ಈ ಮುಕ್ತಾಯಕ್ಕಳ ಕಕ್ಕುಲತೆಯ ಶಂಭು ಜಕ್ಕೇಶ್ವರನ ಶರಣರು ಅಪ್ಪರಯ್ಯ ಅಂತ ಖಂಡಿಸ್ಬಿಡ್ತಾಳ ಒಂದೇ ಸಲಕ್ಕೆ. ನಿಮ್ಮ ಅಣ್ಣ ಸತ್ತಾನಂತಂದು ಅಳಕ್ ಕುಂತಿಯಲ್ಲ, ಮತ್ತೆ ಮಂದಿಗೆಲ್ಲ ಹೇಳೋದೊಂದು ಅಳ್ತಾರ ಯಾಕೆ? ಶರಣರಿಗೆ ಮರಣವೇ ಮಹಾನವಮಿ, ಮರಣವೇ ಮಹಾನವಮಿ ಅನ್ಕೊಂಡ್ಬಿಟ್ರೆ ನಿಜವಾಗ್ಲೂ ಭಯ ಆಗಲ್ವಲ್ಲ ನಮ್ಗೆ ಯಾರಿಗೂ. ಶಾ ಒಬ್ಬ ಕವಿದು ಒಂದು ಮಾತಿದೆ, ಮೃತ್ಯುವೇ ಏಕೆನ್ನ ಕಿವಿಯೊಳಗೆ ಬಂದು ಮೆಲ್ಲಗೆ ಪಿಸುಗೊಟ್ಟುತ್ತಿರುವೆ. ಮೆಲ್ಲಗೆ ಬಂದು ಯಮ ಕರೀತಾನಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ, ನಮ್ಮ ದಿನ ಬಂದಾಗಟೆ ನಮ್ಗೆ ಗೊತ್ತಾಗತ್ತದು, ಬೇರೆದವ್ರಿಗೆ ಕಾಣಿಸಲ್ಲ ಅಂತ. ಏಕೆ ಮೆಲ್ಲಗೆ ಬಂದು ಎನ್ನ ಕಿವಿಯಲ್ಲಿ ಪಿಸುಗುಟ್ಟುತ್ತಿರುವೆ, ಬಾ ಇಂದು ನನಗೂ ನಿನಗೂ ಮದುವೆ ಅಂತ. ಎಷ್ಟು ಅದ್ಭುತವಾಗಿ ಕವಿಯೊಬ್ಬರು ಬರೀತಾರೆ, ಮೇ ಬಿ ಶಾಂತ ಕವಿ ಅಂತ ಹೇಳಿ ಅನ್ಕೋತೀನಿ, ಮರ್ತೋಗಿದೆ ಹೆಸರು. ಎಷ್ಟು ಚಂದ ಬರೀತಾರೆ, ಇಂದು ನನಗೂ ನಿನಗೂ ಮದುವೆ, ಯಾಕೆ ಮೆಲ್ಲ ಕರಿತಿ, ಜೋರ್ ಕರಿ, ನೀ ಕರಿ, ನಾ ಬರ್ತೀನಿ ನಿನ್ನ ಜೊತೆಗೆ, ಯಾಕೆ ಒಲ್ಲೆ ಅಂದ್ರೆ ಬಿಡ್ತೇನೆ ನೀನು? ಹಂಗೆ ಶರಣರು ಅವತ್ತೇ ಹೇಳ್ಬಿಟ್ಟಿದ್ರು, ಮರಣವೇ ಮಾನವಮಿ ಹಬ್ಬ, ನಾಡಹಬ್ಬ ಮಾಡಂಬರ್ರಿಲ್ಲ ಅಂದ್ರೆ ಆರಾಮಾಗಿ ಸಾಯ್ತೀವಿ ನಾವು. ಬಸವಣ್ಣನವರ ಕಾಯಕ ತತ್ವ, ಬಸವಣ್ಣನವರ ದಾಸೋಹ ತತ್ವ, ಬಸವಣ್ಣನವರ ಮಹಾ ಮರಣವೇ ಮಹಾಮನವೇ ಮಹಾನವಮಿ ಅಂತಕ್ಕಂಥ ಉಕ್ತಿ, ಈ ಮೂರು ನೆನಪಿಟ್ಕೊಂಡ್ಬಿಟ್ರೆ ನಾವು ಜೀವನದಾಗ ಅಡ್ಡದಾರಿ ಹಿಡಿಯೋದೇ ಇಲ್ಲ.
ನನಗೆ ಗೊತ್ತಿರೋ ಪ್ರಕಾರ, ನಾನು ಓದಿರೋ ಪ್ರಕಾರ ಹನ್ನೆರಡನೇ ಶತಮಾನಕ್ಕಿಂತ ಮುಂಚೆ ಕಾಯಕ ತತ್ವ, ಕಾಯಕ ಅನ್ನೋ ಹೆಸರು ಮೇ ಬಿ ಇರಲಿಲ್ಲೇನೋ. ಅದಕ್ಕೊಂದು ದೊಡ್ಡ ಇತಿಹಾಸನೇ ಮಾಡ್ಕೊಂಡು ಹೋಗ್ತೀವಿ ನಾವು. ಕೆಲಸ ಕಾಟಾಚಾರಕಾರ ಮಾಡ್ಬೋದು, ಹೆಂಗಾರ ಮಾಡ್ಬೋದು. ಕಾಯಕ ಹಿಂಗೇ ಮಾಡ್ಬೇಕು, ಆತ್ಮನಿಷ್ಠೆಯಿಂದ ಮಾಡುವುದು ಕಾಯಕ. ದಾನ ದಾಸೋಹದ ವ್ಯತ್ಯಾಸ, ಕಾಯಕ ಕೆಲಸದ ವ್ಯತ್ಯಾಸವನ್ನು ಜಗತ್ತಿಗೆ ಸಾರಿರ್ತಕ್ಕಂಥ ಮಹಾನ್ ವ್ಯಕ್ತಿ ಬಸವಣ್ಣನವರು. ಬಸವಣ್ಣನವರ ಬಗ್ಗೆ ಒಬ್ಬರ ಬಗ್ಗೆನೇ ಎಷ್ಟು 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 ಹೇಳಿದ್ರು ಕೂಡ ನಮಗೆ ಕಮ್ಮಿನೇ. ನಾವು ಯಾವ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರು ಕೂಡ ಅದ್ರ ಸುತ್ತುವರೆದುಕೊಂಡು ಮತ್ತೆ ಮಧ್ಯಕ್ಕೆ ಬಂದು ನಿಲ್ಲುವುದು ಅಣ್ಣ ಬಸವಣ್ಣನವರೇ. ಯಾಕೆಂದರೆ ಅವರು ಕೊಟ್ಟ ಅವಕಾಶದ ಸದುಪಯೋಗವನ್ನು ಅವರೆಲ್ಲರೂ ಕೂಡ ಅಷ್ಟು ಅದ್ಭುತವಾಗಿ ತಗೊಂಡ್ರು ಅಂತ ಹೇಳಿ ನಮಗೆ ನಿಲ್ಲುತ್ತೆ. ಇನ್ನು ಅಣ್ಣನವರು ತುಂಬ ಮಾತಾಡೋರಿದ್ದಾರೆ. ಮುಖ್ಯವಾಗಿ ನಾನು ಇಲ್ಲಿ ಹೇಳಲಿಕ್ಕೆ ಹೊರಟಿರೋದು ಒಂದೇ ಏನಂತಂದರೆ, ಆ ಎಲ್ಲ ಶರಣೆಯರ ಬದುಕನ್ನು ಅವರು ಹೇಗೆ ತಮ್ಮ ಪತಿಯರ ಜೊತೆಗೆ ಜೀವನವನ್ನು ಸವಿಸಿದ್ರು ಅಂತ ಅನ್ನೋದನ್ನು ನಾವು ಇರುವ ಪರಿಸ್ಥಿತಿಗಿಂತ ಎತ್ತರದ ಪರಿಸ್ಥಿತಿಗೆ ಹೋಗ್ಲಿಕ್ಕೆ ಸಾಮಾನ್ಯವಾಗಿ ಇಷ್ಟಪಡ್ತೀವಿ. ನಾವು ಸಾವಿರ ಈಗ ಐತೆ ಅಂದರೆ ಲಕ್ಷ ಗದ್ದೀಶ್ವರ ಆಗಬೇಕು, ಲಕ್ಷ ಇದ್ರೆ ಕೋಟ್ಯಾಧೀಶ್ವರ, ಕೋಟೆ ಇದ್ರೆ ಮತ್ತೊಂದು, ಫುಲ್ ಸ್ಟಾಪ್ ಇಲ್ಲ ನಮ್ಮ ಬದುಕಿಗೆ. ಆದರೆ ಎತ್ತರದ ಭೋಗ ಸ್ಥಿತಿಯಿಂದ ವೈರಾಗ್ಯದ ಸ್ಥಿತಿಗೆ ಬರೋದನ್ನ ನಾವು ಆದಿಪುರಾಣದಲ್ಲಿ ಅಲ್ಲೆಲ್ಲ ನಾವು ಜೈನ ಧರ್ಮದಲ್ಲಿ ನಾವು ನೋಡ್ತಾ ಬರ್ತಿದ್ವಿ, ಕಾವ್ಯಗಳಲ್ಲಿ ಮಾತ್ರ. ಕಾವ್ಯವನ್ನು ಹೊರತುಪಡಿಸಿ ನೈಜ ಜೀವನದಲ್ಲಿ ಅದನ್ನು ತಂದು ತೋರಿಸಿರ್ತಕ್ಕಂಥ ಕೀರ್ತಿ ನಮ್ಮ ಶರಣರಿಗೆ ಸಲ್ಲುತ್ತೆ. ಕಾಶ್ಮೀರದ ಅರಸ ಬಂದು ಕಟ್ಟಿಗೆ ಮಾರಿ ಜೀವನ ಮಾಡ್ತಾನಂತ ಈಗಿನ ಹುಡುಗರಿಗೆ ಯಾರಿಗಾರ ಹೇಳಿದ್ರೆ ಅದಕ್ಕೆ ಅದಕ್ಕೇನಾಗಿತ್ತು? ಅರಸರು ಯಾರು ಒಳ್ಳೆ ಬಂದು ಕಟ್ಟಿಗೆ ಮಾರ್ತಾರ? ಕಲ್ಯಾಣದ ನಿಯಮ ನೋಡ್ರಿ ಹೆಂಗಿತ್ತು, ಕಾಯಕವೇ ಕೈಲಾಸ, ಕೆಲಸ ಮಾಡ್ಬೇಕು, ಬದುಕ್ಬೇಕು, ನೀನು ಯಾರು ಬೇಕಾರಾಗಿರು ಸಂಬಂಧ ಇಲ್ಲ ಅಂತಂದಾಗ ಅಲ್ಲಿದ್ದಂತಹ ಮಹಾದೇವ ಭೂಪಾಲ ಬಂದು ಇಲ್ಲಿ ಮೋಳಿಗೆ ಮಾರಯ್ಯ ಆಗ್ಯಾನಂತ ಅನ್ನೋದು ಒಂದು ವಿಶ್ ವೈಶಿಷ್ಟ್ಯವಾದರೆ ಅವನ ಹೆಂಡತಿ ಯಾಕೆ ಬರಬೇಕಾಗಿತ್ತು? ನಾವಾದ್ರೂ ಓದ್ತಿದ್ವೇನ್ರಿ ಮಾತಂದ್ರೆ, ಯಪ್ಪ ನಿಂಗೆ ತಲೆ ಕೆಟ್ಟೈತೆ ನೀನು ಹೋಗು, ನಾ ಬರಲ್ಲ ಅನ್ನುವಂಥ ಹೆಣ್ಣು ಮಕ್ಕಳಿರುವಂಥ ಮನಸ್ಥಿತಿ. ಅದನ್ನು ಮನಸ್ಥಿತಿಯಾಗಿ ಹೇಳ್ತಾ ಇದ್ದೀನಿ ನಾವು, ಮೀನ್ಸ್ ಮನಸ್ಸು. ಯಾಕಂದ್ರೆ ನಮಗೇನು ಬಂದೈತ್ರಿ, ಕಾಶ್ಮೀರದಿಂದ ಎಲ್ಲೋ ಇರುವ ಕಲ್ಯಾಣಕ್ಕೆ ಹೋಗಿ ಅಲ್ಲಿ ಕಟ್ಟಿಗೆ ಮಾರಿ ಜೀವನ ಮಾಡಂಥ ಗತಿ ನಮಗೇನು ಬಂದೈತ್ರಿ? ಹಿಂಗೆ ನಾವು ಭೋಗದಲ್ಲಿ ಲೆಕ್ಕದಲ್ಲಿ ಯೋಚನೆ ಮಾಡಿದ್ರೆ ಹಂಗಲ್ಲ, ಅಲ್ಲೇನಿಲ್ಲ ಇಲ್ಲೆಲ್ಲ ಇದೆ. ಅದು ಏನು ಇಲ್ಲ, ನೀರ ಮೇಲಿನ ಪದ್ಮಪತ್ರದ ಮೇಲಿನ ಜಲಬಿಂದುವಿನಂತೆ ಕ್ಷಣಿಕ ಜೀವನ. ಅಕಸ್ಮಾತ್ ಮಹಾದೇವ ಭೂಪಾಲ ಕಲ್ಯಾಣಕ್ಕೆ ಬಂದಿದ್ದಿಲ್ಲ ಅಂದಿದ್ರೆ ಆತ ಉಳಿತಿದ್ನ ಇತಿಹಾಸದಲ್ಲಿ? ಹತ್ರಾಗ ಹನ್ನೊಂದಾಗಿ ಹೋಗ್ಬಿಡ್ತಿದ್ದ ಆತ, ಹೌದಾ? ಆದ್ರೆ ಇವತ್ತಲ್ಲ, ಆ ಸೂರ್ಯ ಚಂದ್ರಾರ್ಕ ಅವನು ಉಳಿಯುವಂತೆ ಮಾಡಿದ ಕೀರ್ತಿ ಅಣ್ಣ ಬಸವಣ್ಣನವರಿಗೆ ಸಲ್ಲತ್ತೆ. ಅಲ್ಲಿಂದ ಬಂದು ಕಟ್ಟಿಗೆ ಕಡ್ಕೊಂಡು ಜೀವನ ಮಾಡಿ ಅವ್ರು ಹೆಂಗೆ ಬದುಕ್ತಾರ ಅಂತ ಅನ್ನೋದು ನಮ್ಗೆ ಎಷ್ಟು ಅದ್ಭುತವಾಗಿ ನಿಲ್ಲತ್ತೆ. ಅವ್ರ ಹೆಂಡತಿ ಇದು ಗಂಡ ಹೆಂಡತಿ ಆ ಸಂವಾದ ನನಗೆ ಪ್ರತಿ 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 ಸಲನೂ ನೆನಪಾಗತ್ತೆ. ನಾ ಮತ್ತೆ ಮತ್ತೆ ಹೇಳ್ತೀನಿ, ಭಾಳಷ್ಟು ಜನ ಅನ್ಕೊಂತಾರೆ ಇದೇ ಉದಾಹರಣೆ ನೆನಪಾಗತ್ತೇನ್ರಿ ನಿಮಗೆ? ಅದೇ ಉದಾಹರಣೆ ಮುಖ್ಯ ಅಲ್ವಾ ನಮಗೆ ಜೀವನದಲ್ಲಿ. ಇವತ್ತು ನಾವು ಭೋಗನೇ ಬಯಸ್ತೀವಂತಂದಾಗ ಗಂಡ ಹೆಂಡತಿ ಇಬ್ಬರು ಕಾಶ್ಮೀರದಿಂದ ನಡಿಗೆಯಲ್ಲಿ ಬರಬೇಕಾದ್ರೆ ದಾರಿಲಿ ಚಿನ್ನದ ಚೂರು ಬಿದ್ದದ್ದನ್ನ ಕಾಲಲ್ಲಿ ಹಿಂಗೆ ಹಿಂಗೆ ಮಾಡ್ತಾನಂತೆ ಅಣ್ಣ.
ಮಹಾದೇವ ಭೂಪಾಲ ಎರಡು ಹೆಜ್ಜೆ ಹಿಂದಿರ್ತಕ್ಕಂಥ ಹೆಂಡ್ತಿ ಅದೇನಂತ ಕೇಳಿದಾಗ ಏನಿಲ್ಲ ಬಿಡ ಅಂತ ನಾನು ಹೇಳೇ ಮುಂದಕ್ಕೆ ಹೋಗ್ಬೇಕಂದಾಗ ಚಿನ್ನದ ಚೂರು ಬಿದ್ದಿತ್ತು, ನಿನಗೆ ಅರಮನೆ ನೆನಪಾದೀತು ಮತ್ತೆ ಭೋಗ ನೆನಪಾದೀತಂತ ಹಿಂಗೆ ಮುಚ್ಚಿದೆ ಅಂತಂದಾಗ ನಾನು ಅರಮನೆಯೇ ಬಿಟ್ಟ ತಕ್ಷಣವೇ ಅದು ಚಿನ್ನ ಅನ್ನೋದನ್ನು ಮರೆತೆ, ನಿನಗಿನ್ನ ನೆನಪೈತೇನು ನೀನ್ ತಿದ್ಕೋ ಅಂತ ಅಳಕಿ. ಹೊರಗೆ ಬಂದ ತಕ್ಷಣ ನಾನು ಮರ್ತೋಗ್ಬಿಟ್ಟೆ, ನನ್ನ ಭೋಗ, ನನ್ನ ಕಲ್ ನನ್ನ ದೃಷ್ಟಿ ಸೀದಾ ಕಲ್ಯಾಣದತ್ತ ಅಷ್ಟೇ, ಈಗ ನಿನಗಿನ್ನ ನೆನಪೈತೆ ನೀನ ಮತ್ತೆ. ಅದಕ್ಕೆ ಆಕಿನೂ ಅಲ್ಲೇ ಹೇಳ್ತಾಳೆ, ಮಾಡಿದ ಭಕ್ತಿಗೆ ಕೈಲಾಸಕ್ಕೆ ಹೋದೆನೆಂಬೇರಿ, ಕೈಲ ಕೈಲಾಸವೇನು ಕೈಕೂಲಿಯೇ, ನಾನಿಲ್ಲಿ ಕೆಲಸ ಮಾಡಿ ಹಣ ರೊಕ್ಕ ಕೊಡಂತ ಹೋಗಿ ನಿಂದಿರ್ತೇನೆ ನೀನಲ್ಲಿ, ಎಲ್ಲೈತೆ ಕೈಲಾಸ? ಇಲ್ಲೇ ಅಲ್ಲ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ ಅಂತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಜೀವನವನ್ನು ನಡೆಸಿರುವ ಎಲ್ಲ ಶರಣರ ಒಂದು ಬದುಕು ನಮಗೆಲ್ಲರಿಗೂ ಮಾರ್ಗ ದೀಪವಾಗಿರಲಿ. ಏನಿಲ್ಲ, ಒತ್ತಡದ ಬದುಕಿನಲ್ಲಿ ಇನ್ನೊಬ್ಬರನ್ನ ನೋಡಿ ಬದುಕ್ತಕ್ಕಂಥ ಬದುಕಿನಲ್ಲಿ ಅಂತರ ಏನಂತೀವಿ ನಾವು, ಏನಂತಾರಪ್ಪ ಅದಕ್ಕೆಲ್ಲ, ಮೊಬೈಲು, ಫೇಸ್ಬುಕ್ಕು, ಇಂಟರ್ನೆಟ್ಟು, ಮತ್ತೊಂದು ಮಗದೊಂದು, ಅದೆಲ್ಲದರಲ್ಲಿಂದ ವ್ಯತಿರಿಕ್ತವಾಗಿ ಶಾಶ್ವತ ಸಿದ್ಧವಾಗಿರ್ತಕ್ಕಂಥ ಅಂತರಾತ್ಮವನ್ನು ಗಳಿಸ್ಕೊಳ್ಳುವ ಪ್ರಯತ್ನವನ್ನು ಶರಣ ಚಾರಿತ್ರ್ಯದಿಂದ ನಾವೆಲ್ಲ ಮಾಡೋಣ. ಅಪ್ಪ ಬಸವಣ್ಣನವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತಕ್ಕಂಥ ಎರಡು ಮಾತನ್ನು ಹೇಳಿ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ವಂದಿಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.